ಹಾಯ್ ಫ್ರೆಂಡ್ಸ್, ನನ್ನ ನಾಯಿ ಮರಿಗೆ ಸ್ನಾನ ಮಾಡೋಣ ಅಂತ ಬಿಸಿ ನೀರು ಎತ್ಕೊಂಬಂದು ಬಕೀಟಾಗ ಸ್ನಾನ ಮಾಡಿಸ್ತೀನಿ. ಚೆನ್ನಾಗಿ ಬಿಸಿ ನೀರು ಹಾಕೋಣ, ಚಳಿ ಸಣ್ಣ ಮರಿ ಅಲ್ಲ ನಾಯಿ ಮರಿ, ಅದರಿಂದ ಶಾಂಪೂ ಹಾಕಿ ತೊಳಿತೀನಿ ನನ್ನ ನಾಯಿನ. ಅದಕ್ಕೂ ಸ್ನಾನ ಮಾಡಿಸೋಣ ಅಂತ ನಾನು ಕೂತ್ಕೊಳ್ಳೋಕೆ ಕ್ರೇಟ್ ಎತ್ಕೊಂಬಂತೀನಿ. ಸಣ್ಣದಲ್ಲ ನಾಯಿ ಮರಿ, ಅದರಿಂದ ಬಿಸಿ ನೀರು ಹಾಕ್ತಾ ಸ್ನಾನ ಮಾಡಿಸೋಣ ಅಂತ ನಾಯಿಗೆ. ಇವಾಗ ನಾಯಿ ಮರಿನ ಹಿಡ್ಕೊಂಬರ್ತೀನಿ. ಪುಟ್ಟ ಮರಿ ಅಲ್ಲ ಅದು, ಅದರಿಂದ ನಾನು ಸಾಕ್ಕೊಳ್ತಾ ಇದ್ನ ಮರಿನ. ಚೆನ್ನಾಗೈತೆ, ಶಾಂಪು ಹಾಕಿ ತೊಳೆದ್ರೆ ಚೆನ್ನಾಗಿತ್ತದ. ನೋಡಿ ನಮ್ಮ ನಾಯಿ ಮರಿ ಇದು ಎಷ್ಟು ಚೆನ್ನಾಗೈತೆ ನೋಡಿ, ಮುದ್ದು ಮುದ್ದುಗ. ಇವಾಗ ಸ್ನಾನ ಮಾಡ್ಸೋಕೆ ಹೋಗ್ತಾ ಇದ್ದೆ ನಾನು. ಚೆನ್ನಾಗಿ ಸ್ನಾನ ಮಾಡಿಸೋಣ ಅಂತ ಇವತ್ತು ಮನೆ ಕೆಲಸ ಎಲ್ಲ ಆಯಿತು, ಬಟ್ಟೆ ಹಿಂಡಿದ್ದು ಅವೆಲ್ಲ ಆಯಿತು. ಅದಕ್ಕೆ ಸ್ನಾನ ಹಂಗೆ ಮಾಡಿಸ್ಬಿಡೋಣ ಅಂತ ಸ್ನಾನ ಮಾಡಿಸ್ತಾ ಇದ್ನಿ. ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಾಯ್ತು ಅದು. ಸಣ್ಣ ಮರಿಯಲ್ಲ, ಚಳಿ ಜಾಸ್ತಿ, ಅದರಿಂದ ಸ್ವಲ್ಪ ಬೆಚ್ಚ ಬೆಚ್ಚಗೆ ನೀರು ಹಾಕೋಣ ಅಂತ ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕಿ ಸ್ನಾನ ಮಾಡಿಸ್ತಾ ಇದ್ನಿ ಅದ್ರಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಲ್ದೀರ ಕೂತ್ಕೊಂಡೈತೆ ಅದು. ನಾನು ಸ್ನಾನ ಮಾಡಿಸ್ತಾ ಇದ್ದರೆ ಏನು ಈ ಅಮ್ಮಗೆ ಏನು ಕೆಲಸ ಇಲ್ಲ ಅಂದ್ಕೊತೀರೇನೋ, ನಾಯಿನೂ ಸ್ನಾನ ಮಾಡ್ಬೇಕು ತಾನೇ ಪಾಪ. ನೋಡಿ ಎಷ್ಟು ಚೆನ್ನಾಗಿ ಕಲ್ದಿರೋ ಗಲಾಟೆ ಮಾಡ್ದಿರಾಯ್ತು. ಏನು ಗಲಾಟೆ ಮಾಡ್ತಾಯಿಲ್ಲ ಸ್ನಾನ ಮಾಡಿಸೋಂಥದ್ದು. ನಾನು ಏನನ ಗಲಾಟೆ ಮಾಡ್ತದೇನೋ ಅಂದ್ಕೊಂಡ್ನಿ, ಮಾಡಲ್ಲದು ಪಾಪ. ಅದೇನೋ ಗಿ ಊರಿ ಒಂದು ಶಾಂಪೆಲ್ಲ ಆಗ್ಬಿಡ್ಬೇಕು ಇದ್ರಕ್ಕೆ. ನೋಡೋಕ್ಕಷ್ಟೇ ಇರೋದು ಅದು, ಎಷ್ಟು ಚೆನ್ನಾಗಿ ಬೊಗಳ್ತದ ಗೊತ್ತಾ. ನಾನು ಮನೆ ಕೆಲಸ ಎಲ್ಲ ಆಯಿತು, ಬಟ್ಟೆ ಎಲ್ಲ ಹಿಂಡಿದ್ನಿ, ಎಲ್ಲ ಆಯಿತು. ಅದರಿಂದ ಇದ್ರಕ್ಕೆ ಮಾಡಿಸ್ಬಿಡೋಣ ಸ್ನಾನ ಅಂತ.
ಪಾಪ ಮಣ್ಣಾಗ ಹೊರ್ಲಾಡ್ತಾ ಇತ್ತು, ಜಾಸ್ತಿ ನಾವೇ ಎತ್ಕೊಂಡ್ಬಿಡ್ತು ಅದ್ರಕ, ಅದರಿಂದ ಸ್ನಾನ ಮಾಡಿಸ್ತಾ ಇರೋದು ನಾನು. ಪಾಪ ಚಿಕ್ಕ ಮರಿ ಎಲ್ಲ. ನನ್ನ ವೀಡಿಯೋಗಳೇನು ಈ ನಡುವೆ ಅಪ್ಲೋಡ್ ಆಗಲ್ಲ. ನಾನು ಖಾಲಿಗೆ ಇದ್ದಾಗ ಯಾವುದೋ ಒಂದು ನೋಡಿ ನೋಡಿ ಏನು ಗಲಾಟೆ ಮಾಡ್ತಾಯಿತ್ತೋ. ಬಿಸಿ ನೀರು ಹಾಕಿ ಸ್ನಾನ ಮಾಡಿಸಿದ್ರೆ ಕೂಡ ಚಳಿ ಎಲ್ಲ ಪಾಪ, ಚಳಿಗೋಸ್ಕರ ಸ್ನಾನ ಮುಗೀತಾ ಬಂತು. ಗಲಾಟೆ ಜಾಸ್ತಿ ಮಾಡಲ್ಲ ಹೆಂಗೋ. ನಾನು ಗಲಾಟೆ ಮಾಡ್ತಾದ ಅಂದ್ಕೊಂಡ್ನಿ, ನಾನು ಮಕ್ಕಳಿದ್ದಾಗ ಸ್ನಾನ ಮಾಡ್ಸೋಣ ಇದ್ರಕ ಅಂದ್ಕೊಂಡ್ನಿ. ನನ್ನ ಮಗ ಏನು ಮಾಡಲ್ಲಮ್ಮ ಮಾಡಿಸು ಅನ್ನ. ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡೈತೆ ಅದು. ನಮ್ಮ ಮಕ್ಕಳನ್ನ ಗಲಾಟೆ ಮಾಡ್ತಾರೆ, ಅದು ಮಾಡ್ತದೇನೋ. ಮುದ್ದು ಮುದ್ದುಗ ಚೆನ್ನಾಗೈತೆ ಮರಿ. ಪಾಪ ಏನುಗಳು ಬಿದ್ದೋಗಿದೆ ಅದ್ರಕ, ಅದರಿಂದ ಸ್ನಾನ ಮಾಡಿಸಿದ್ದು. ನಮಗೆ ಇರೋಕ್ಕಾಗಲ್ಲ ಎರಡು ದಿನ ಮೂರು ದಿನ ಸ್ನಾನ ಮಾಡ್ದಿರಿದ್ರೆ ಏನು ಪಾಪ ನಾಯಿ ಮರಿ ಎಲ್ಲ. ಫಸ್ಟ್ ಒಂದು ನಾಯಿ ಇತ್ತು ನಮ್ಮ ಮನ್ಯಾಗ, ಬಿಳಿ ನಾಯಿ ಅಂದರೆ ಇಷ್ಟ ನನ್ಗೆ. ಅದ್ರ ಪಾಪ ವಯಸ್ಸು ಜಾಸ್ತಿ ಆಗೋಯ್ತು, ಎಲ್ಲೋಗಿ ಸತ್ತೋಯ್ತೋ ಏನೋ. ನಾವು ಹುಡ್ಕ್ಲಾಡಿ ಹುಡ್ಕ್ಲಾಡಿ ಕಾಣಿಸೇ ಇಲ್ಲ. ಜಾಸ್ತಿ ಮರಿಗಳನ್ನ ತಗೊಂಬಂದು ಸಾಕಿದ್ನಿ, ಯಾವುದೂ ಉಳಿಯಿಲ್ಲ. ಅದರಿಂದ ಬೇಜಾರು ಮ್ಯಾಗೆ ನಡುವೆ ನಾಯಿ ಯಾವುದು ತಗೊಂಬಂದು ನಾನು ಸಾಕಿಲ್ಲ. ನನ್ನ ಮಗನೂ ಇಷ್ಟ ಬಿದ್ದು ಈ ಮರಿನ ತಂದವನೇ. ಇದು ಕಾಪಿ ಕಲ್ಲರು. ನಂಗೆ ನಾಯಿ ಮರಿನ ಸಾಕಬೇಕು ಅಂದರೆ ಜಾಸ್ತಿ ತುಂಬ ಇಷ್ಟ. ನೋಡಿ ಆಗೈತೆ ಸ್ನಾನ ಇದ್ರದ್ದು, ಹೆಂಗೈತೆ ನೋಡಿ. ಬಿಸಿಲು ಕಿಕ್ಕನ, ಬಿಸಿಲು ಕಿಕ್ಕಿದ್ರೆ ಚೆನ್ನಾಗಿ ಆರ್ಕೊತದಲ್ಲ ಪಾಪ, ಅದಕ್ಕೂ ಚಳಿ ಇಲ್ದಿರ ಇರ್ತದ. ನೋಡಿ ಏನು ಚೆನ್ನಾಗಿ ಕೂತ್ಕೊಂಡೈತ. ಹ್ಞೂ ಬಿಟ್ರೆ ಹೋಗ್ತದ, ಮಣ್ಣಾಗ ಹೊರ್ಲಾಡ್ತದ. ಅದರಿಂದ ಅಲ್ಲೇ ಕೂತ್ಕೊಂಡು ಬಿಸಿಲಾಗ ಸ್ವಲ್ಪ ತಿಕ್ಕೊಳ್ಳೋಣ ಅಂತ. ಏನು ಬೊಗಳ್ತದ ಗೊತ್ತಾ ನಾಯಿ, ಸಣ್ಣಗ ಇದ್ರೆ ಕೂಡ ಮರಿ ಯಾರನ್ನೂ ಮಂತಾಗ ಬರ್ಲಿಸಲ್ಲ ಅದು.
ಚಳಿ ಎಲ್ಲ ಪಾಪ ಬಿಟ್ರೆ ಹೋತದ, ಅದರಿಂದ ಹಿಡ್ಕೊಂಡಿದ್ನಿ.